ಅಲ್ಲ, ಅವನು ಇತ್ಲಾಗಿಂದ ಅಂತಕ್ಕೆ ಬತ್ತಾ ಅದನ್ನು ಮರಯ್ಯ? ರಘುವೀರಣ್ಣರ ಮನೆಗೆ ಏನಾರು ಹೋಗಿದ್ನ ಬಾಣ್ತಿ ನೋಡೋಕ್ಕೆ? ಅಷ್ಟೊಳ್ಳೆ ಬುದ್ಧಿ ಯಾವಾಗ ಬಂತು ಮಾರಯ್ಯ ಇವನಿಗೆ? ಯಾವ ಕಡೆಯಿಂದ ಹೋತಾನೆ, ಯಾವ ಕಡೆಯಿಂದ ಬತ್ತಾನೆ ಅಂತಲೇ ಗೊತ್ತಾಗಲ್ಲ. ಯಾವ ಹಾದಿಲಿ ನೋಡಿದ್ರೂ ಒಂದೊಂದು ಸತಿ ಕಾಣ್ತಿರ್ತಾನೆ. ನಾನಂತೂ ಅವ್ನು ಕಂಡ್ರು ಕಾಣ್ದಿದ್ದಾರೆ ಹಂಗೆ ಹೋಗೋದು. ಈಗ ನೀನು ಅಷ್ಟೇ, ನೀ ಏನು ಮಾತಾಡೋಕೆ ಹೋಗ್ಬೇಡ, ಸುಮ್ಮನಿರು. ಅವನಷ್ಟಕ್ಕೆ ಅವ್ನು ಎತ್ಲಗಾರು ಹೋಗ್ಕಿನ್ಲಿ. ಎಲ್ಲ ಗನ್ಗನಾರಿಗೆ ಸಾವು ಬರ್ತದ ಮಾರ, ಇವನಿಗೊಂದು ಸಾವು ಯಾಕೆ ಬರಬಾರ್ದೇನ? ಸುಮ್ಮನೆ ಇರ್ತೀರ ಪಾಪಣ್ಣಣ್ಣ ನೀವು? ಬಾಣ್ತಿ ಮಾತಾಡ್ಸೋಕೆ ಹೋತಾನ ಮತ್ತೆಂತಾರ? ಅಡಿಕೆ ವ್ಯಾಪಾರ ಮಾಡೋದಂತೆ ಈಗ, ನಿಮಗೆ ಗೊತ್ತಿಲ್ಲನ? ಎಲ್ಲರ ಮನೆಗೆ ಹೋಗಿ ಅಡಿಕೆ ಇಸ್ಕೊಂಡು ಎಷ್ಟು ಜನಕ್ಕಿನ್ನು ಚೊಂಬು ಕೊಟ್ಟಾತ ಏನೋ ಗೊತ್ತಿಲ್ಲ. ಹೋದ ವರ್ಷ ವಾಗೇಶಣ್ಣ ಒಬ್ಬರು ಬುದ್ಧಿ ಇಲ್ಲದೆ ಇವರು ನಂಬ್ಕೊಂಡು ಒಂದಿಷ್ಟೆಲ್ಲ ಮಾಡಿದ್ರಲ್ಲ, ಅದೆಲ್ಲ ದುಡ್ಡು ಬಾಕಿ ಇದ್ದಿದ್ದೆಲ್ಲ ಈಗ ವಸೂಲಿ ಮಾಡ್ಕಿತ್ತ ಅದನ್ನಂತ ಕಾಣ್ತದೆ. ಏನಾರು ಸತ್ಕೊಂಡ್ಲೆ ನಾವು ಈಗ ಇಲ್ಲಿ ಅಂತಕ್ಕೆ ಗೊತ್ತಿರೋದಂತ ಮಾಡಿರಿ. ಬಹುಶಃ ಅವನು ನನ್ನ ಹುಡ್ಕಿಂಡೇ ಹೋಗ್ತಾ ಇದ್ದಾನೆ. ಇಲ್ಲಿರ್ತೀವಿ ಅಂತ ಗೊತ್ತಿದ್ದು ನನ್ನ ನೋಡೇ ಇತ್ಲಾಗ ಬಂದು ನಾನು ನೋಡಿ ಬೇಕಾರೆ. ಎಂತಕ್ಕೆ ನಿಮ್ಮನೇಲಿ ಅಡಿಕೆ ಕೊಡ್ತೀಯನಾ ಮಂಜಪ್ಪಣ್ಣ? ಮತ್ತೇನಿಲ್ಲ, ನೀ ಹೇಳಿ ಅಡಿಕೆ ಕೊಡ್ತೀನಿ ಅಂತ. ಇವನಿಗೆ ಅಂತ ಕೊಡ್ತೀರ ಮರೆ? ಆರು ಕಾಸಿಗೆ ಮೂರು ಕಾಸಿಗೆ ಕೊಟ್ಟರು ಚಿಂತೆಕಿಲ್ಲ, ಇಂಥರಿಗೆ ಮಾತ್ರ ಕೊಡಬೇಡಿ ಅನಿಲ, ಹೇಳಿನಿ. ಕದ್ರ ಅಡಿಕೆ ಆಗಲಿ ಎಂಥದಾರಾಗಲಿ. ಅಯ್ಯೋ ಪಾಪಣ್ಣಣ್ಣ, ಎಂಥ ಮಾತಂತ ಆಡ್ತೀರ್ರಿ? ಇವನಿಗೆ ಎಂತ ಕೊಡ್ತೀನಿ ಅಡಿಕೆ ನಾನು? ಅದು ನಾನು ಕೊಡಲ್ಲ ಅಡಿಕೆನ, ನಮ್ಮನೇಲಿ ಅಪ್ಪನೇ ಕೊಡೋದು. ಕೊಡೋದಾರು ಕದ್ರಡಿಕೆ ಇದ್ದರೂ ತೊಗೊಂಡೋಗಿ ಪೇಟಿಗೆ ತೊಗೊಂಡೋಗಿ ಕೊಡ್ತಾರೆ. ಈ ಸತಿ ಚಾಲಿನಾರು ಇಲ್ಲೇ ಕೊಡೋಣ ಅಂತ ಹೇಳಿದ್ರೆ ಅದನ್ನು ಬಿಡಲ್ಲ, ಎಲ್ಲ ಮೂಟೆ ಕಟ್ಟಿಟ್ಟರೆ ಕಾರಲ್ಲೇ ತೊಗೊಂಡೋಗಿ ಹಾಕ್ಕೊಂಡು ಅಲ್ಲೇ ಎಲ್ಲರ ಪೇಟೆಲ್ಲೇ ಕೊಡೋಣ ಅಂಥೇಳಿ. ಇವನಿಗೆ ಅಡಿಕೆ ಕೊಡೋದಲ್ಲ, ಇವ ಅಲ್ಲಿ ಹೋಗ್ತಿದ್ನಲ್ಲ ಪ್ರಭಾಕರಣ್ಣರ ಮನೆಗೆ, ನನಗೆ ಹೇಳೋಕ್ಕೆ ಒಂಥರ ಆತದ ಮರ. ಹೋಗಿ ಹೋಗಿ ಆ ಹೆಣ್ಣು ಹೆಂಗಸಿನ ಹತ್ರನೂ ದೋಚ್ಕೊಂಡು ತಿನ್ನಕ್ಕೆ ಹೋಗ್ಯಾನಲ್ರಿ ಇವ. ಅದು ನಂಬೇದೆ ಮಂಗ ಹೆಂಗಸು. ಆ ಪ್ರಭಾಕರಣ್ಣೂ ಹಂಗಿದ್ದವನೆ. ಎಂತ ಅಂತಲೇ ಗೊತ್ತಾಗಲ್ಲ, ಒಂದು ಹೆದರ್ಸಿ ಸುಮ್ಮನಿರ್ಸೋಕ್ಕಾಗಲ್ಲ ಮರ್ರ ಇವರು. ಈ ಬಂದ ಬಂದ ಹತ್ರ ಬಂದ ಮರೆಯ, ಸುಮ್ಮನಿರು.
ಹಾಂ, ಇಲ್ಲಿದ್ದೀರನ? ಇನ್ನು ಯಾರ ಮನೆ ಹಾಳು ಮಾಡೋಕ್ಕೆ ಅಂತ ಎಲ್ಲ ಇಲ್ಲಿ ನಿಂತ್ಕೊಂಡು ಪ್ಲ್ಯಾನ್ ಮಾಡ್ತಿದ್ದೀರಿ? ನಿಮಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ದುಡ್ಕು ತಿನ್ನರಿಗೂ ಬಿಡಲ್ಲ. ಹೋದಲ್ಲಿ ತನಕ ಕಲ್ಲು ಹಾಕಕ್ಕಾಗತ್ತೆ? ಕೆಂಪು ಮಣ್ಣೇನ ಬಿಸಾಕ. ಇನ್ನು ಹುಡುಕ್ತಾ ಇದ್ದೆ, ಮೊನ್ನೆಯಿಂದ ಹುಡುಕ್ತಾ ಇದ್ದೆ.
ಅಯ್ಯೋ, ಇವನು ಹಾಳಾಗಿ ಹೋಗೋಕ್ಕೆ ನಿಲ್ಲ ನಿಟ್ಟಿಲ್ಲಲ್ಲ ಮರಯ್ಯ, ಏನು ತೂರಾಡ್ತಾ ಇದ್ದಾನೆ. ಅನಿಲ, ನಾವು ಸುಮ್ಮನೆ ಹತ್ಲಾಗ ಹೋಗೋಣ? ಬೇಡ ಬೇಡ, ನಾವು ಹೋಗೋದು ಬೇಡ. ಹೋದ್ರೆ ಈಗ ಅವನಿಗೆ ಹೆದರ್ಕಿಂಡೆ ನಾವು ಹೋದು ಅಂಥೇಳಿ ಇಡೀ ಊರು ತುಂಬ ಹೇಳೋಕ್ಕೆ ಶುರು ಮಾಡ್ತಾನೆ. ಮತ್ತು ಇನ್ನೊಂದು ದಿವ್ಸ ಬಂದು ಮತ್ತೆ ಅಂತಾರೆ ಹೇಳೋಕ್ಕೆ ಶುರು ಮಾಡ್ತಾನೆ ನಾಲ್ಕು ಜನ ಇದ್ದಾಗ. ಅದ್ರ ಬದಲು ಅವ್ನು ಈಗ ಸಿಕ್ಕಿದ್ದೆ ಒಳ್ಳೇದಾಯ್ತು, ನಾವಿಬ್ಬರೇ ಇದ್ದೀವಿ. ಅವ್ನು ಕೇಳಲಿ, ಅದು ಎಂತ ಕೇಳ್ತಾನೆ ನೋಡೋಣ, ನಾನು ಹೇಳ್ತೀನಿ, ನೀವು ಸುಮ್ಮನೆ ನಿಂತ್ಕೊಳ್ಳಿ, ನೀವೆಂತ ಮಾತಾಡೋದು ಬೇಡ.
ಏಯ್, ನಿನ್ನ ಕೆಲಸ ಎಷ್ಟದೆಯೋ ಅಷ್ಟು ನೋಡ್ಕೊಂಡು ಊರಲ್ಲಿ ಇರೋಕ್ಕಾತದ ಆಗಲ್ಲ ನಿಂಗೆ. ಬೇರೆಯವ್ರ ಮನೆ ಸುದ್ದಿ ನಿಂಗೆ ಅಂತಕ?
ಎಂತ ಎಂತ ಪ್ರಭಾಕರನ ಹೆಂಡತಿ ಹತ್ರ ಎಂತ ಹೇಳಿಯ ಎಂತ ಹೇಳಿಯಾ?
ನೋಡಿ ಶೇಖರಣ್ಣ, ಮೊದಲೇ ಹೇಳಿರ್ತೀನಿ, ನಾನು ಮೊದಲೇ ಟೆನ್ಷನಲ್ಲಿದ್ದೀನಿ, ಸಿಟ್ಟು ಬರ್ಸ್ಬೇಡಿ. ನನ್ನ ಕೆಲಸ ನಾನು ಮಾಡ್ಕೊಂಡು ಅದು ಎಷ್ಟಾಗ್ತದೋ ಅಷ್ಟು ಮಾಡ್ಕೊಂಡು ಇದ್ದೀನಿ ನಾನು. ಯಾರ ಮನೆ ಹಾಳು ಮಾಡೋಕ್ಕೇನು ಹೋಗ್ಲ. ಎಂತಕ್ಕೆ ಎಂತಕ್ಕೆ ನನ್ನ ಹತ್ರ ಎಂತಕ್ಕೆ ಹಂಗೆ ಬಂದು ಕೇಳ್ತಿದ್ದೀರಿ ನೀವೀಗ?
ಹೇಯ್, ಮನೆ ಹಾಳು ಮಾಡೋದಲ್ಲದೆ ಮತ್ತೆ ಎಂತ ಮಾಡ್ತಿದ್ದಿದ್ದ ನೀನು? ಮತ್ತೆಂತ ಮಾಡ್ತಿದ್ದೀಯ? ಉದ್ಧಾರ ಮಾಡ್ತಿದ್ದೀಯೇನ? ಆ ಮುದುಕಿ ಎಂತ ಗೊತ್ತಾಗಲ್ಲ ಅಂತ ಹೇಳಿ ಅದು ಬ ಸೀರೆ ಬಟ್ಟೆ ಒಕ್ಕೊಟ್ಟು ಇದು ಗಂಟು ಒಳಗೆ ಹಾಕೋಣ ಅಂತ. ನಿನ್ನ ಬುದ್ಧಿ ನಂಗೆ ಗೊತ್ತಿಲ್ಲನ? ಅದು ಸಾಲದು ಅಂತ ಪ್ರಭಾಕರ್ ಹೆಡ್ಡ, ಅವನಿಗೆ ಎಂತ ಗೊತ್ತಾಗಲ್ಲ. ಅವನ ಹೆಂಡ್ತಿನ ಬೇರೆ ತಲೆ ತಿನ್ನಕ್ಕೆ ಶುರು ಮಾಡಿಯ. ಎಂತಕ ನನ್ನ ಸುದ್ದಿ ಎಂತ ಹೇಳಿಯ ಪ್ರಭಾಕರನ ಹೆಂಡ್ತಿ ಹತ್ರ? ಎಂತ ಹೇಳಿಯ? ನನ್ನ ಹೆಸರು ಯಾಕೆ ಹಿಡ್ದೆ ನೀನು?
ನೋಡಿ, ನನಗೆ ಸಿಟ್ಟು ಬರ್ಸ್ಬೇಡಿ ಅಂತ ಮೊದಲೇ ಹೇಳಿನಿ. ಆ ಅಜ್ಜಿ ಸೀರೆ ಒಗ್ದನ ಬಟ್ಟೆ ಒಗ್ದನ ಅದು ಎಂತಕ್ಕೆ ಹೋಗದೆ ಮೇಲ್ ಭಗವಂತದಾನೆ ನೋಡೋಕ್ಕೆ. ನೀವು ನಿಮ್ಮಂಥ ಹುಳುಗಳೆಲ್ಲ ಹೇಳೋದನ್ನು ಕಟ್ಕೊಂಡು ನಂಗೇನು ಆಗ್ಬೇಕಾಗಿದ್ದಿಲ್ಲ. ಏನು ಪ್ರಭಾಕರಣನ ಹೆಂಡತಿ ಹತ್ರ ನಾನಾಗ ನಾನೇ ಏನೂ ಹೇಳಕ್ಕೆ ಹೋಗ್ಲ, ಏನೂ ಹೇಳಕ್ಕೆ ಹೋಗ್ಲ. ಅವ್ರು ಕೇಳ್ಯಾರೆ ನನ್ನ ಹತ್ರ, ನಂಗೆ ಗೊತ್ತಿದ್ದ ವಿಚಾರ ಹೇಳಿನಿ, ಹಿಂಗೆ ಹಿಂಗೆ ಅಂತ ಸತ್ಯ ಹೇಳಿನಿ ಅಷ್ಟೇ. ಮತ್ತು ಇದಕ್ಕಿಂತ ಮಿಕ್ಕಿ ಏನೂ ನನ್ನ ಹತ್ರ ಕೇಳಕ್ಕೆ ಬರಬೇಡಿ. ಸುಮ್ಮನೆ ಮೊದಲೇ ಕುಡ್ದಿರಿ, ಮನೆ ತನಕ ಸ್ವಲ್ಪ ನಿಟ್ಟು ಅದೆಯೋ ಇಲ್ಲೋ ಗೊತ್ತಿಲ್ಲ, ಎಂಥದರಾಗಲಿ ಹೆಜ್ಜೆ ಹಾಕಿ ಮನೆ ಕಡೆ. ನನಗೆ ಸಿಟ್ಟು ಬರ್ಸ್ಬೇಡಿ ನೋಡಿ.
ಏಯ್, ಎಂತ ಅದೆಂತ ಕೇಳಿತ್ತ ನಿನ್ನ ಹತ್ರ? ನಿಂಗೆ ಗೊತ್ತಿದ್ದಿದ್ದು ಮಾತ್ರ ಹೇಳಬೇಕಿತ್ತು, ಇಲ್ಲಿದ್ರೆ ಸುಮ್ಮನಿರ್ಬೇಕಿತ್ತು. ನನ್ನ ಸುದ್ದಿ ಅಂತ ಕೇಳಿದೆ? ನಾನು ಮೋಸ ಮಾಡ್ತೀನಿ ಅಂತ ಎಂತ ಕೇಳ್ದ? ನಿಂಗೇನು ಮೋಸ ಮಾಡೀನಿ ನಾನು? ನಾನು ಮೋಸ ಮಾಡ್ತೀನಿ ಅಂಥೇಳಿ ನೀನು ಸತ್ತಿಕ ಅಂಥೇಳಿ ನಿನ್ನ ಮಾತು ಕೇಳಲಿ ಅಂತ ಇದ್ದೀಯಾ? ಪ್ರಭಾಕರ್ ಹೆಡ್ಡ ಅಂತ ಗೊತ್ತಾಗ್ಯದಲ್ಲ, ಅದಕ್ಕೆ ಅಲ್ಲೇ ಯಾವುದು ಮೊಳಗಿ ಕೊಡವಿಲ್ಲ ಅಂತ ಹೇಳಿ ಅಂತೆ. ಗೊತ್ತಾ ನನಗೆ? ನಿಂಗೆ ಗೊತ್ತಾ ಅಲ್ಲಿ ಮೊಳಗಿ ಕೊಡವಿಲ್ಲ ಅಂತ?
ಗೊತ್ತು, ನಂಗೆ ಗೊತ್ತು. ನಾನು ನಿಮ್ಗಿಂತ ಹೆಚ್ಚೆ ಪೇಟೆಗೆಲ್ಲ ಹೋಗ್ತೀನಿ, ಎಲ್ಲಿ ಏನೇನು ಇರ್ತದೆ ಅಂತ ಗೊತ್ತು. ಹಾಗಾಗಿ ಹೇಳಿನಿ ಸತ್ಯ. ಸುಳ್ಳೆ ಅವ್ರಿಗೆ ಯಾಕೆ ಹೇಳ್ತಿದ್ದೀರಿ? ಅಲ್ಲ, ಆ ಮಳಿಗೆ ಅದೇ, ಅಲ್ಲಿ ಬಟ್ಟೆ ಅಂಗಡಿ ಓಪನ್ ಮಾಡ್ಬೋದು, ಹಾಗೆ ಹಿಂಗೆ ಅಂತ ಯಾಕ್ರಿ ಸುಳ್ಳು ಹೇಳ್ತಿದ್ದೀರಿ? ಊರು ಮನೇಲಿ ಬಂದ್ಕೊಂಡು ದುಡಿದು ತಿನ್ನಕ್ಕಾಗಲ್ಲ, ಯಾರನ್ನು ಎಲ್ಲಿ ದೋಚಕ್ಕಾಗ್ತದೆ ಅದನ್ನು ನೋಡ್ತಾ ಇರ್ತೀರಿ. ಅವ್ರು ಹೆಂಗೋ ಗಂಡ ಹೆಂಡತಿ ಸಂಸಾರ ಮಾಡ್ಕೊಂಡಿರ್ತಿದ್ರು, ಅಲ್ಲಿ ಹೋಗ್ಕೊಂಡು ಅವ್ರ ಮನೆ ಅಡಿಕೆ ಪೂರ್ತಿ ದೋಚಿದ್ಲಲ್ದೆ ಮತ್ತೆ ನನಗೆ ಬಂದು ಹೇಳ್ತಿದ್ದೀರಾ? ನಿಮ್ಮ ಗುಟ್ಟೆಲ್ಲ ನಂಗೆ ಗೊತ್ತಿಲ್ಲ ಅಂತ ಮಾಡೀರಾ? ಚೋಟು ಹತ್ರ ಹೇಳಿದ್ರು ಮನೆಯಿಂದ ಹೊರಗೆ ಹಾಕ್ತಾನೆ.
ಏಯ್, ಎಂತ ಎಂತ ಚೋಟು ಯಾರ? ನನ್ನ ಮಗನ ನಿನ್ನ ಮಗನ?
ಮನೆಯಿಂದ ಹೊರಗೆ ಹಾಕಕ್ಕೆ ಅವಂದನು ಮನೆ, ನಾನು ಮನೆ ಕಟ್ಟಿಟ್ಟಿದ್ದು. ಗಂಡ ಹೆಂಡತಿ ಸಂಸಾರ ಮಾಡ್ಕೊಂಡಿರೋದು ಅದಕ್ಕಂತ ನೀನು ಅಲ್ಲಿ ಹೋಗಿ ಸಾರ್ತಾಗಿ ಏನು? ನಿನ್ನ ಬುದ್ಧಿ ನಂಗೆ ಗೊತ್ತಿಲ್ಲನೋ? ಪ್ರಭಾಕರ್ ಹೆಂಗೆ ಹೆಡ್ಡ ಅಂತ ಗೊತ್ತಲ್ಲ. ನಿನ್ನ ಹೆಂಡ್ತಿನ ಪೇಟೆ ತಿರ್ಗಕ್ಕೆ ಬಿಡು, ನೀನು ಬೇರೆಯವ್ರ ಮನೆಗೆ ಹೋಗು. ನಾಚಿಕೆ ಆಗಲ್ಲನಾ ನಿಂಗೆ? ನಾಚಿಕೆ ಆಗಲ್ಲನಾ?
ಏಯ್ ಶೇಖರ, ನಿನ್ನ ವ್ಯವಹಾರ ಎಷ್ಟದೆಯೋ ಅಷ್ಟು ಮಾತ್ರ ಮಾತಾಡ್ಕೊಂಡು ಹೋಗೋ. ಹೆಂಡ್ರು ಮಕ್ಕಳ ಸುದ್ದಿ ಬೇಡ. ಅವನ ಹೆಂಡತಿ ಸುದ್ದಿ ಎಂತ ಕೇಳ್ತಿದ್ದೀಯಾ?
ಯಾಕೆ ಅವನು ನನ್ನ ಮಗನ ಸುದ್ದಿ ಹೇಳಿದ್ ನಿಂಗೆ ಕಿವಿ ಕೇಳಲನ? ಕೇಳಲನ? ಅವನ ಮಗನ ಸುದ್ದಿ ಎಂತ ಕೇಳ್ತೀಯ ಅಂತ ಹೇಳೋಕ್ಕಾಗ್ಲ ನಿಂಗೆ? ಮಗ ಮನೆಯಿಂದ ಹೊರಗೆ ಹಾಕ್ತಾನೆ ಅನ್ನಲ್ಲ, ಅದು ಒಳ್ಳೆ ಮಾತಾ? ನೀವು ಎಂತ ಹೇಳಿದ್ರು ಅದು ಸಮನೆ. ನಂಗೆ ಗೊತ್ತಿದ್ದಿದ್ದನ್ನು ನಾನು ಹೇಳಿದೆ. ಇವನು ಹೆಂಡ್ತಿನ ಪೇಟೆ ತಿರ್ಗ ಕಳಿಸಿ ಸುಳ್ಳ, ಕಳಿಸಿ ಸುಳ್ಳ. ಕಾಲೇಜಲ್ಲಿ ಆಯಾನ್ ಜೊತೆ ಎಲ್ಲ ನಿಂತ್ಕೊಂಡು ಮಾತಾಡ್ತಿರ್ತದೆ ಗುಂಪು ಕಟ್ಕೊಂಡು, ನಾನೇ ನೋಡೀನಿ. ಆ ನಗೆಯ ಮಾತು ನೋಡ್ಬೇಕು ಬಸ್ಸಲ್ಲಿ ಎಲ್ಲ. ನಾನು ನೋಡ್ಲ ಅಂತ ಮಾಡಿ ಏನು? ಇನ್ನೊಂದು ಸ್ವಲ್ಪ ದಿನ ಹೋತದೆ ಯಾವನ್ ಜೊತೆನಾರು. ಒಂದು ಸತಿ ಹೋದಳಿಗೆ ಮತ್ತೊಂದು ಸತಿ ಹೋಗೋದು ಕಷ್ಟನ? ಆದ್ರೆ ಹಣೆ ಬರ ನಂಗೆ ಗೊತ್ತಿಲ್ಲ. ಅದಕ್ಕೆ ಇವ ಇಲ್ಲೆಲ್ಲರೂ ಒಂದು ಮನೆ ತಯಾರು ಮಾಡ್ಕಿತಾ ಇದ್ದಾನೆ. ನಾನು ಸುಳ್ಳು ಮೋಸಗಾರ ಅಂತೇಳಿ ಆ ಪ್ರಭಾಕರನ ಹೆಂಡ್ತಿಗೆ ಹೇಳ್ಕೊಟ್ಟು ಆಮೇಲೆ ಅಲ್ಲಿ ಇದನ್ನೆಲ್ಲ ಒಳಗೆ ಹಾಕ್ಬೇಕಾತಲ್ಲ, ಅದಕ್ಕೆ ಅದಕ್ಕೆ ಇವನ್ ಪಿಲ್ಲ ನಂಗೆ ಗೊತ್ತಿಲ್ಲನು.
ಎಂತ ಅಂದೆ ಎಂತ ಅಂದೆ ಇನ್ನೊಂದ್ಸತಿ ಹೇಳು.
ಯಾರು ಎಂಥದೇ ಆದರೂ ಪೋಸ್ಟ್ ನನಗೆ ಗೊತ್ತಾಗೋದು ನಮ್ಮೂರಿನ ಸುದ್ದಿ.
ನಿನ್ನ ಮೊಗ್ಲು ತುರ್ಸೇ ಈ ಕಡೆ ಬಂದಿದ್ದಲ್ಲ ನೀನ. ಅಪ್ಪಂತ ಮಾತಂತ ನಿನ್ನ ಬಾಯಲ್ಲಿ ಬರಲೇಬಾರ್ದ.
ಏ ನನ್ನ ಸುದ್ದಿ ಹೇಳ.
ಥೂ, ಏನು ಕೆಟ್ಟ ಹುಳದ ಥರ ಬಂದು ನಮ್ಮ ಊರಿಗೆ ಸೇರ್ಕಿಂಡೆ. ನನ್ನ ಒಳ್ಳೊಳ್ಳರಿಗೆ ಸಾವು ಕೊಡ್ತಾ, ನಿಂಗಾರು ಯಾಕೆ ಸಾವು ಬರಬಾರ್ದು? ಹೊತ್ತು ಸುಮ್ಮನಿದ್ದಿದ್ದೇ ನಾನು ತಪ್ಪಾಗಿದ್ದಲ್ಲನ?
ಕುತ್ತಿಗೆ ನೋವು, ಕುತ್ತಿಗೆ ನೋವು.
ಎಷ್ಟು ದುರ್ಬುದ್ಧಿ ಮಾತು ಎಷ್ಟು ನಿಂಗೆ. ನನ್ನ ಹೆಂಡತಿ ಸುದ್ದಿ ಹೇಳ್ತೀಯ? ಅಯ್ಯೋ ತಡಿ ತಡಿ ಮಾರಯ್ಯ ತಡಿ. ಥೋ, ಅವ ಕುಡ್ಕೊಂಡಾನೆ ಮಾರೇ, ಇನ್ನೆರಡು ಪಟ್ಟು ಕೊಟ್ರೆ ಇಲ್ಲೇ ಹೋತಾನೆ ನೆಗೆದು ಬಿದ್ದು. ನಿಂಗೆ ಯಾಕೆ ಬೇಕು ಆ ಇದೆಲ್ಲ? ಬಿಡಲಿ, ಅವನು ಎಲ್ಲರೂ ಬಿದ್ದು ಸಾಯ್ಲಿ. ಅವ್ನು ನಾಯಿ ಬೊಗಳಿದ್ರು ದೇವಲೋಕ ಹಾಳಾತದನ. ಬಿಡು, ಅವ್ನು ಈಚೆಗೆ ಬಾ ಹೇಳ್ತೀನಿ.